ಅಣ್ಣ, ಸ್ವಲ್ಪ ಕೈಗಳು ಸೈಡಲ್ಲಿ ಅಣ್ಣ. ಅಣ್ಣ, ಸ್ವಲ್ಪ ಸ್ವಲ್ಪ ಈ ಕಡೆ ಹಿಂದೆ ಬರೋಣ.
ಅಣ್ಣ, ಸ್ವಲ್ಪ ಸೈಡ್ ಅಣ್ಣ.
ತೀರ್ಮಾನ ಆಗಿದೆಯಮ್ಮ. ಹಕ್ಕುಪತ್ರ, ಏ ಕೇಳಮ್ಮ, ಹಕ್ಕುಪತ್ರ ಇದುವರೆಗೂ ಸಿಗಲಿಲ್ಲ. ನಾನೇ ವಸತಿ ಮಂತ್ರಿ. ಈಗ ನಮ್ಗೆ ಹ್ಯಾಂಡ್ ಓವರ್ ಮಾಡಕ್ಕೆ ಮಂಜಣ್ಣ ಹೇಳಿದ್ದಾರೆ. ನಮ್ಮ ಸ್ಲಮ್ ಬೋರ್ಡ್ ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಒಂದು ತಿಂಗಳಲ್ಲಿ ನಾನು ಹಕ್ಕುಪತ್ರ ಕೊಡ್ತೀನಿ. ಇಲ್ಲ, ಮಾಡ್ತೀವಿ, ಈ ಬಾರಿ ಮಾಡ್ತೀವಮ್ಮ, ಈ ಬಾರಿ ಮಾಡ್ತೀವಿ.
ಎಲ್ಲ ಹೇಳ್ಬಿಟ್ಟು ಹೋಗಿರೋರು ಅಷ್ಟೇ ಸರ್, ಯಾರು
ಬಂದಿರೋರೆಲ್ಲ ಹಂಗೆ ಹೇಳ್ತಾರೆ ಅಂತ ಹೇಳಿದ್ರೆ ಎಲ್ಲರೂ ಹಂಗೆ.
ನಾವೆಲ್ಲರ ಮೇಲೆ ನಂಬಿಕೆ ಇಟ್ಕೊಂಡು
ನಾವ್ ಯಾವತ್ತಾದ್ರು ಬಂದಿದ್ವಾ? ಇಲ್ಲ, ನಾವ್ ಯಾವತ್ತಾದ್ರು ಬಂದು ಹೇಳಿದ್ವಾ? ಇಲ್ಲ, ಸುಳ್ಳು ಹೇಳಿಲ್ಲ. ಇವತ್ತು ಯಾರು ಬಂದಿದ್ದಾರೆ? ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳನ್ನೇ ಕರ್ಕೊಂಡ್ ಬಂದಿದ್ದೀವಿ.
ಆಯ್ತು ಸರ್, ಸಂತೋಷ.
ಏನು ಅರ್ಥ ಆಗಲ್ಲ ಹಿಂಗೆ ಹೇಳಿದ್ರೆ.
ನಮ್ಗೆ ಬಾಡಿಗೆ ಮನೆಯಲ್ಲಿರೋರು ನಾವು, ಬಾಡಿಗೆ ಮನೆಯಲ್ಲಿರೋರು ಸರ್ ನಾವು. ನಮ್ಗೆ ತುಂಬಾ ಕಷ್ಟ ಇದೆ ಸರ್. ಬಾಡಿಗೆ ಕಟ್ಟೋಕೆ ಕೂಡ ನಮ್ಗೆ ಅಷ್ಟು ಆಗ್ತಾ ಇಲ್ಲ ಸರ್.
ಈಗ ಕೇಳಮ್ಮ, ಈಗ ಮೊದಲೇ ಹಕ್ಕುಪತ್ರ ಕೊಡಬೇಕು, ಇದು ಸ್ಲಮ್ ಹ್ಯಾಂಡ್ ಓವರ್ ಮಾಡಬೇಕು. MLA ಇದ್ದಾರೆ, ಕಮಿಷನರ್ ನಸೀರ್ ಅಹಮದ್ ಸಾಹೇಬರು ಮಾತಾಡಿದ್ದಾರೆ. ನಮ್ಗೆ ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಮೊದಲೇ 600 ಮನೆಗಳಿಗೆ ಹಕ್ಕುಪತ್ರ ಕೊಡ್ತೀವಿ. ಇನ್ನು ಉಳಿದಿದೆ ಅಂತೆ 1.5 ಎಕರೆ ಜಾಗ, ಅದ್ರಲ್ಲಿ ಮನೆಗಳು ಕಟ್ಟಬೇಕಂತ ಇದ್ವಿ. ಆಮೇಲೆ ನಾವು ಬಂದು ಹೇಳ್ತೀವಿ, ನಾವು ಆಮೇಲೆ ಬಂದು ಹೇಳ್ತೀವಿ ನಾವು.
ಡಿಡಿ ಕಟ್ಟಿದ್ದೀರಿ ಮನೆ.
ಅದು ನಾನು ಮಾಡಿಸ್ತೀನಿ.
ಯಾವ್ದಮ್ಮ? ಹಕ್ಕುಪತ್ರ.
ಡಿಡಿ ಕಟ್ಟಿದ್ದೀರಿ ಸರ್,
ಒಂದು ಮನೆ ಕಟ್ಟಿಲ್ಲ, ಒಂದು ಮನೆ
ನಾನು ಮಾಡಿಸ್ತೀನಿ ಅಮ್ಮ. ಒಂದ್ ದಿವಸ ನಾನು
ಒಬ್ಬೊಬ್ರು ಮಾತಾಡ್ಬೇಕು, ನೀವೆಲ್ಲ
ಯಾರೊಬ್ಬರು ಮಾತಾಡೋದು?